AVR Reddy ಮತ್ತು ನಟಿ ನಡುವೆ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ AVR Reddy ವಿರುದ್ಧ ನಟಿ ಗಂಭೀರ ಆರೋಪಗಳನ್ನು ಮಾಡಿದ್ರು. ನನ್ನ ಪಾಡಿಗೆ ನಾನು ಇರ್ತಾ ಇದ್ದೀನಿ, ಆದರೆ ನನ್ನ ಪಾಡಿಗೆ ನನ್ನನ್ನು ಇರೋದಕ್ಕೆ ಬಿಡ್ತಾ ಇಲ್ಲ ಅಂತ ಆರೋಪ ಮಾಡಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರ ಫೋಟೋಗಳು ವೈರಲ್ ಆಗ್ತಾ ಇದ್ದಾವೆ. AVR Reddy ಮತ್ತು ನಟಿ ಇಬ್ಬರು ಜೊತೆಗಿರುವಂತಹ ಫೋಟೋಗಳು ವೈರಲ್ ಆಗ್ತಾ ಇದೆ. ಈ ಫೋಟೋಗಳನ್ನು ವೈರಲ್ ಮಾಡಿ ನನ್ನ ಪಾಡಿಗೆ ನನಗೆ ಇರೋದಕ್ಕೆ ಬಿಡ್ತಾ ಇಲ್ಲ ಅಂತ ನಟಿ ಈಗ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ನಟಿಗೆ AVR Reddy ಲಕ್ಷಾಂತರ ಹಣ ಕೊಟ್ಟಿದ್ದಾರೆ, ಲಕ್ಷಾಂತರ ಮೌಲ್ಯದ ವಸ್ತುಗಳನ್ನು ಕೊಟ್ಟಿರುವಂತಹ ಬಗ್ಗೆಯೂ ಕೂಡ ಸ್ಕ್ರೀನ್ಶಾಟ್ಗಳು ವೈರಲ್ ಆಗ್ತಾ ಇದೆ. ಈ ಸ್ಕ್ರೀನ್ಶಾಟ್ಗಳನ್ನು ವೈರಲ್ ಮಾಡಿ ಮತ್ತೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಆರೋಪ ಕೇಳಿಬರ್ತಾ ಇದೆ. ಲಕ್ಷಾಂತರ ಬೆಲೆ ಬಾಳುವ ಜ್ಯುವೆಲರಿ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಫರ್ನಿಚರ್ಸ್ಗಳು, ಫ್ಲೈಟ್ ಟಿಕೆಟ್ಸ್ಗಳು, ಅಕೌಂಟ್ ಸ್ಟೇಟ್ಮೆಂಟ್ಗಳು, ಹೀಗೆ ಅನೇಕ ವಿಚಾರಗಳು ವೈರಲ್ ಆಗ್ತಾ ಇದೆ. ಸರಿಸುಮಾರು 1 ಕೋಟಿ ಹಣ ಕೊಟ್ಟಿದ್ದೆ ಅಂತ AVR Reddy ಅವರು ಹೇಳ್ಕೊಂಡಿದ್ದಾರೆ. ಸುದ್ದಿಗೋಷ್ಠಿ ನಡೆಸಿ ಕೆಲವೊಂದು ವಿಚಾರಗಳನ್ನು ಹೇಳ್ಕೊಂಡಿದ್ರು AVR Reddy. ಇನ್ನು ನಟಿ ಮಾಡಿದ್ದಂತಹ ಕೆಲವೊಂದು ಆರೋಪಗಳನ್ನು ತಳ್ಳಿ ಹಾಕಿದ್ರು. ಸೆಲೆಬ್ರೇಷನ್ ಮಾಡಿರುವಂತಹ ಕೆಲವೊಂದು ಫೋಟೋಗಳು, ಇಬ್ಬರು ಜೊತೆಗಿರುವಂತಹ ಫೋಟೋಗಳು ವೈರಲ್ ಆಗ್ತಾ ಇತ್ತು. 7 ಲಕ್ಷ ಬೆಲೆ ಬಾಳುವಂತಹ ಲೈಟ್ಸ್, TV, 33,000 ಬೆಲೆ ಬಾಳುವಂತಹ ಡೈನಿಂಗ್ ಸೆಟ್ಟು, 1.3 ಲಕ್ಷ ಬೆಲೆ ಬಾಳುವಂತಹ ಹಾಸಿಗೆ, 10 ಲಕ್ಷ ಬೆಲೆ ಬಾಳುವಂತಹ ಫರ್ನಿಚರ್ಗಳು, 15 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಚಿನ್ನಾಭರಣ, 1 ಲಕ್ಷದವರೆಗೆ ಓಡಾಡಿರುವಂತಹ ಫ್ಲೈಟ್ ಟಿಕೆಟ್, ಇದೆಲ್ಲವೂ ಕೂಡ ಅರವಿಂದ್ ರೆಡ್ಡಿಯಿಂದ ಪಡ್ಕೊಂಡಿದ್ದಾರೆ ಅನ್ನೋ ಆರೋಪ ಈಗ ಕೇಳಿ ಬರ್ತಾ ಇದೆ. ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಬರೆದು ಹಾಕ್ತಾ ಇದ್ದಾರೆ. ಜೊತೆಗೆ ಇಬ್ಬರು ಜೊತೆಗಿರುವಂತಹ ಫೋಟೋಗಳು ಕೂಡ ವೈರಲ್ ಆಗ್ತಾ ಇದೆ.